ಎಲ್ಲರಿಗೂ ನಮಸ್ತೆ. ನೋಡಿ, ನೀವೆಲ್ಲ U P S C prelims, U P S C mains ಅಂತ ಕೇಳಿರ್ತೀರಾ. U P S C prelims ಅಂದರೆ ಡಿಗ್ರಿ ಪಾಸ್ ಆದಮೇಲೆ first U P S C prelims exam ಬರೀಬೇಕು. ಅದಾದಮೇಲೆ U P S C mains exam ಬರೀಬೇಕು. ಅದ್ರಲ್ಲಿ ಸೆಲೆಕ್ಟ್ ಆದರೆ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ ಅಟೆಂಡ್ ಮಾಡಾದ್ಮೇಲೆ ಅದರಲ್ಲಿ ಏನೋ ಸೆಲೆಕ್ಟ್ ಆದರೆ ಅವರು I A S officer, I P S officer, I R S officer, ಈ ಥರ ಎಲ್ಲ ಗೌರ್ಮೆಂಟ್ ಜಾಬ್ ಸಿಗುತ್ತೆ, ಸೆಂಟ್ರಲ್ ಗೌರ್ಮೆಂಟ್ ಜಾಬು. ನಾನು ಅದೇ ಬೇಸಿಸ್ ಮೇಲೆ ನವೋದಯ ಮೇನ್ಸು, ನವೋದಯ ಪ್ರಿಲಿಮ್ಸ್ ಅಂತ ಶುರು ಮಾಡಿದ್ದೀನಿ. ಇದೇನಿದು ನವೋದಯ ಮೇನ್ಸು, ನವೋದಯ ಪ್ರಿಲಿಮ್ಸ್ ಅಂದರೆ, ನವೋದಯ ಮೇನ್ಸ್ ಬಗ್ಗೆ ಮಾತಾಡ್ತೀನಿ, ಆಯಿತಾ? ಆಲ್ರೆಡಿ ನಾಲ್ಕನೇ ಕ್ಲಾಸು, ಐದನೇ ಕ್ಲಾಸ್ ಮಕ್ಕಳಿಗೆ, ನಾಲ್ಕನೇ ಕ್ಲಾಸು, ಐದನೇ ಕ್ಲಾಸ್ ಮಕ್ಕಳಿಗೆ as per Navodaya syllabus already complete ಸಿಲೆಬಸ್ನ ಯೂಟ್ಯೂಬಲ್ಲಿ ಪಾಠ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನಾನು ಅದನ್ನು ನವೋದಯ ಮೇನ್ಸ್ ಅಂತ ಕರಿತಾ ಇದ್ದೀನಿ. ಈಗ ನವೋದಯ ಪ್ರಿಲಿಮ್ಸ್, ನವೋದಯ ಪ್ರಿಲಿಮ್ಸ್ ಅಂದ್ರೆ ಏನು? ಇದು ಫಸ್ಟ್ ಟೈಮು, ಎಲ್ಲ ಪೂರ್ತಿ ದೇಶದಲ್ಲಿ ಫಸ್ಟ್ ಟೈಮು ನವೋದಯ ಪ್ರಿಲಿಮ್ಸ್ ಅನ್ನೋ ವರ್ಡ್ ಕೇಳ್ತಾ ಇರ್ತೀರಾ, ಆಯ್ತಾ? ಇದರ ಅರ್ಥ ಮೂರನೇ ಕ್ಲಾಸ್ ಮಕ್ಕಳು ಲೆವೆಲ್ಗೆ, ಮೂರನೇ ಕ್ಲಾಸ್ ಮಕ್ಕಳು ಬುದ್ಧಿ ಸಾಮರ್ಥ್ಯಕ್ಕೆ ತಕ್ಕಂತೆ ನವೋದಯ ಸಿಲೆಬಸ್ನ ಫ್ರೇಮ್ ಮಾಡಿಬಿಟ್ಟು ನವೋದಯ ಪಾಠ ಮಾಡ್ತಾ ಇದ್ದೀನಿ. ಅದನ್ನ ನವೋದಯ ಪ್ರಿಲಿಮ್ಸ್ ಅಂತ ಕರಿತಾ ಇದ್ದೀನಿ. ಆದ್ರಿಂದ ಮೂರನೇ ಕ್ಲಾಸ್ ಓದ್ತಾ ಇರೋ ಮಕ್ಕಳೆಲ್ಲ ಕಂಪಲ್ಸರಿ ನವೋದಯ ಪ್ರಿಲಿಮ್ಸ್ನ ಕೋಚಿಂಗ್ ತಗೊಂಡು ನೀವು ಅಟೆಂಡ್ ಮಾಡಿ. ನಾಲ್ಕನೇ ಕ್ಲಾಸ್, ಐದನೇ ಕ್ಲಾಸಲ್ಲಿ ಏನೋ ಓದ್ತಾರೆ, ನೀವು ಡೈರೆಕ್ಟಾಗಿ ಮೇನ್ಸ್ ಅಟೆಂಡ್ ಮಾಡಿ. ಅಕಸ್ಮಾತ್ ನಾಲ್ಕನೇ ಕ್ಲಾಸ್ ಮಕ್ಕಳಿಗೆ ನವೋದಯ ಸಿಲೆಬಸ್ ಏನಾದ್ರು ತುಂಬ ಟಫ್ ಅಂತ ಅನ್ಸಂದ್ರೆ ನವೋದಯ ಪ್ರಿಲಿಮ್ಸ್ ಫಸ್ಟ್ ಅಟೆಂಡ್ ಮಾಡಿ, ಅದೆಲ್ಲ ನೀಟಾಗಿ ಕಲ್ತ್ಕೊಂಡು ನವೋದಯ ಮೇನ್ಸ್ನ ಅಟೆಂಡ್ ಮಾಡಿ. ಅದಾದ್ಮೇಲೆ ಡೈರೆಕ್ಟಾಗಿ ಹೋಗಿ ನವೋದಯ ಎಕ್ಸಾಮ್ ಬರೀರಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ಮಕ್ಕಳು ಒಂದೇ ರೀತಿ ಇರಲ್ಲ, ಆಯ್ತಾ? ಈ ಐದು ಬೆರಳಿದ್ದಂಗೆ ಎಲ್ಲ ಮಕ್ಕಳು ಒಂದೇ ಲೆವೆಲ್ ಇಲ್ಲ. ಒಂದು ಕ್ಲಾಸಲ್ಲಿ ಮೂವತ್ತು ಜನ ಮಕ್ಕಳಿದ್ದಾರೆ ಅಂದರೆ ಮೂವತ್ತು ಮಕ್ಕಳು ಒಂದೊಂದು ಲೆವೆಲಲ್ಲಿ ಇರ್ತಾರೆ. ಒಬ್ರು ಒಂದೇ ಲೆವೆಲಲ್ಲಿ ಇರಲ್ಲ. ಇಬ್ರು ಮಕ್ಕಳು ತಗೊಂಡ್ರೆ ಇಬ್ರು ಮಕ್ಕಳು ಒಂದೇ ಲೆವೆಲ್ ಇರಲ್ಲ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ. ಮೂವತ್ತು ಮಕ್ಕಳು ಮೂವತ್ತು ಡಿಫ್ರೆಂಟ್ ಲೆವೆಲಲ್ಲಿ ಇರ್ತಾರೆ. ಅದಕ್ಕೋಸ್ಕರ ನೀವೇನು ಮಾಡಿ, ನವೋದಯ ಪ್ರಿಲಿಮ್ಸ್ ಅಟೆಂಡ್ ಮಾಡಲಿ, ಆಯ್ತಾ? ನೀವೇನು ಸಾಮಾನ್ಯವಾಗಿ ಏನು ಮಾಡ್ತೀರ ಗೊತ್ತಾ? ಕೋಚಿಂಗ್ ಸೆಂಟರ್ ಸೇರಿಸ್ತೀರಾ. ನನ್ನ ಹತ್ರ ನೀವೇನಾದ್ರು ಮೂವತ್ತು ಜನ ಸೇರಿಸಿದ್ರೆ ಮೂವತ್ತು ಮಕ್ಕಳು ಡಿಫ್ರೆಂಟ್ ಲೆವೆಲಲ್ಲಿ ಇರ್ತಾರೆ. ನಾನೇನು ಮಾಡ್ತೀನಿ, ಒಂದು ಆವ್ರೇಜಲ್ಲಿ ಪಾಠ ಮಾಡ್ಕೊಂಡು ಹೋಗ್ತೀನಿ, ಆಯ್ತಾ? ಆ, ತುಂಬಾ ದಡ್ರಿಗೂ, ಅಂದ್ರೆ ದಡ್ರಲ್ಲ, ಸ್ಲೋ ಲರ್ನರ್ಗೂ ತೊಂದರೆ ಆಗಬಾರ್ದು, ಫಾಸ್ಟ್ ಲರ್ನರ್ಗೂ ತೊಂದರೆ ಆಗಬಾರ್ದು. ಒಂದು ಆವ್ರೇಜ್ ಲೆವೆಲಲ್ಲಿ ಹೋಗ್ತಾ ಇದ್ದೀನಿ. ಇದರಿಂದ ಏನಾಗುತ್ತೆ, ಫಾಸ್ಟ್ ಲರ್ನರ್ಗೆ ತೊಂದರೆ ಆಗುತ್ತೆ, ಆಯ್ತಾ? ಅವ್ರ ಸ್ಪೀಡ್ಗೆ ನಾನು ಮ್ಯಾಚ್ ಆಗೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವೇನು ಮಾಡಿ, ಮನೆಯಲ್ಲೇ ಒಂದು ಟಿ ವಿ ತಗೊಂಡು ಅದರಲ್ಲಿ ನವೋದಯ ಪ್ರಿಲಿಮ್ಸ್, ಆಯ್ತಾ, ಶುರು ಮಾಡಿ. ಮೂರನೇ ಕ್ಲಾಸ್ ಏನೋ ಓದ್ತಾರೆ, ನವೋದಯ ಪ್ರಿಲಿಮ್ಸ್ ವಿಡಿಯೋ ನಂಬರ್ ಒಂದರಿಂದ ಶುರು ಮಾಡಿ, ಆಯ್ತಾ? ಸೊ ತುಂಬ ಸಿಂಪಲ್ ಆಗಿರುತ್ತೆ, ಆಯ್ತಾ? ತುಂಬ ಸಿಂಪಲ್ ಆಗಿರುತ್ತೆ. ವಿಡಿಯೋ ನೋಡ್ಕೊಂಡು ಪ್ರತಿಯೊಂದು ಪ್ರಾಕ್ಟೀಸ್ ಮಾಡ್ಬೋದು. ಮತ್ತೆ ಪ್ರತಿಯೊಂದು ವಿಡಿಯೋ ಕೆಳಗಡೆ ಅದಕ್ಕೆ ಸಂಬಂಧಪಟ್ಟ P D F notes attach ಮಾಡ್ತೀನಿ. ಡೌನ್ಲೋಡ್ ಮಾಡಿಕೊಂಡು ಅದನ್ನು ಪ್ರಿಂಟ್ಔಟ್ ತೊಗೊಳ್ಳಿ. ಪ್ರಿಂಟ್ಔಟ್ ತೊಗೊಂಡು ಕೈಯಲ್ಲಿ ಇರಬೇಕು. ಕೈಯಲ್ಲಿ ಇದ್ಮೇಲೆ ನೀವು ನವೋದಯ ಕೋರ್ಸ್ನ ಅಟೆಂಡ್ ಮಾಡಿ. ಪ್ರತಿಯೊಬ್ಬರು ನವೋದಯ ಪ್ರಿಲಿಮ್ಸ್, ನವೋದಯ ಮೇನ್ಸ್ ಏನಕ್ಕೆ ಅಟೆಂಡ್ ಮಾಡಬೇಕು, ನವೋದಯ ಎಕ್ಸಾಮ್ ಏನಕ್ಕೆ ಬರೀಬೇಕು ಅಂತ ಹೇಳ್ತಾ ಇದ್ದೀನಿ. ನೀವೆಲ್ಲ ಸ್ಕೂಲಲ್ಲಿ ನೋಡಿರ್ತೀರ, ಸ್ಕೂಲಲ್ಲಿ ಮಕ್ಕಳಿಗೆ ಸರಿಯಾಗಿ ಕನ್ನಡ, ಇಂಗ್ಲೀಷ್ ಓದೋಕ್ಕೆ ಬರಲ್ಲ. ಎಲ್ಲರಿಗೂ A, A plus plus, A double plus, A triple plus, good, excellent, outstanding ಅಂತ ಕೊಟ್ಬಿಟ್ಟಿರ್ತಾರೆ. ಸುಮ್ಮನೆ ಒಳ್ಳೆ ಈ ಪರದಲ್ಲಿ ಊಟ ಹಾಕ್ತಾರಲ್ಲ, ಯಾವ್ದಾರ ಶನಿಮಾತ್ಮನ ಪರ ಇನ್ಯಾವ್ದಾರ ಪರದಲ್ಲಿ ಊಟ ಹಾಕ್ತಾರಲ್ಲ, ಹಂಗೆ ಮಾರ್ಕ್ಸ್ನ ಕೊಟ್ಟು ಕಳಿಸ್ತಾ ಇರ್ತಾರೆ, ಆಯ್ತಾ? ಈ ಸ್ಕೂಲ್ ಮಾರ್ಕ್ಸ್ ನಂಬ್ಕೊಂಡು ಮಕ್ಕಳನ್ನ ಬುದ್ಧಿ ಸಾಮರ್ಥ್ಯ ಅಳಿಯಕ್ಕೆ ಹೋಗ್ಬೇಡಿ. ನೀವೇನೋ ನಿಜವಾಗ್ಲೂ ಮಕ್ಕಳು ಬುದ್ಧಿ ಸಾಮರ್ಥ್ಯನ ಅಳಿಬೇಕು ಅಂದ್ರೆ ನವೋದಯ ಪರೀಕ್ಷೆ ಬರ್ಸಿ, ಆಯ್ತಾ? ನವೋದಯ ಪರೀಕ್ಷೆ ಬರ್ಸಿ, ಸೈನಿಕ್ ಸ್ಕೂಲ್ ಪರೀಕ್ಷೆ ಬರ್ಸಿ. ಅದ್ರಲ್ಲಿ ಏನು ಬಾ ಮಾರ್ಕ್ಸ್ ಬರುತ್ತೋ ಅದು ಒರಿಜಿನಲ್ ಮಾರ್ಕ್ಸ್ ಆಗಿರುತ್ತೆ, ಆಯ್ತಾ? ಇದೊಂದು ರೀತಿ ರಾಷ್ಟ್ರ ಮಟ್ಟದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬರ್ತಾ ಇರೋ ಸ್ಪರ್ಧಾತ್ಮಕ ಪರೀಕ್ಷೆ. ಲೈಫಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಬರ್ತಾ ಇರೋ ಮೊಟ್ಟ ಮೊದಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ನವೋದಯ ಎಕ್ಸಾಮ್. ಆದ್ರಿಂದ ಪ್ರತಿಯೊಂದು ಮಕ್ಕಳು, ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಂಟೂವರೆ ಲಕ್ಷ ಮಕ್ಕಳು ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸಲ್ಲಿ ಓದ್ತಾ ಇದ್ದಾರೆ. ಪ್ರತಿಯೊಂದು ಮಕ್ಕಳು ಈ ಎಕ್ಸಾಮ್ ಬರೆಯಂಗೆ ನೋಡ್ಕೊಳ್ಳಿ. ಎಲ್ಲ ಪೇರೆಂಟ್ಸ್ ಇದೆಲ್ಲ ನಿಮ್ಮ ಜವಾಬ್ದಾರಿ. ಪ್ರತಿಯೊಂದು ಮಕ್ಕಳು ನವೋದಯ ಎಕ್ಸಾಮ್ ಬರೀಬೇಕು. ಅದಕ್ಕೆಲ್ಲ ಫ್ರೀ ಆಫ್ ಕಾಸ್ಟ್ ಎಲ್ಲ ಪಿ ಡಿ ಎಫ್ ನೋಟ್ಸ್ ಎಲ್ಲ ಕೊಡ್ತೀನಿ, ಆಲ್ರೆಡಿ ಕೊಡ್ತಾ ಇದ್ದೀನಿ. ಮತ್ತು ವೀಡಿಯೋಸ್ ಎಲ್ಲ ಇದೆ, ಅದನ್ನ ನೋಡ್ಕೊಂಡು ಜಸ್ಟ್ ಮನೇಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಲಿ. ಈ ನವೋದಯ ಪರೀಕ್ಷೆ ಇದೆಯಲ್ಲ, ಈ ನವೋದಯ ಪರೀಕ್ಷೆ ರಾಷ್ಟ್ರ ಮಟ್ಟದಲ್ಲಿ ಬರ್ತಾ ಇರೋ ಮೊಟ್ಟ ಮೊದಲ ಸ್ಪರ್ಧಾತ್ಮಕ ಪರೀಕ್ಷೆ. ಮತ್ತೆ ಇದು ಯು ಪಿ ಎಸ್ ಸಿ ತಯಾರಿಗೆ ಮೊದಲನೇ ಹೆಜ್ಜೆ ಆಗಿರುತ್ತೆ. ಇದನ್ನ ನಾನು ಹೇಳ್ತಾ ಇಲ್ಲ, ಇದನ್ನ U P S C already pass ಆಗಿದ್ದಾರಲ್ಲ ಅವರೇ ಇಂಟರ್ವ್ಯೂಲ್ ಹೇಳಿರೋದು. ಮತ್ತೆ ಐದನೇ ಕ್ಲಾಸ್ಗೆ ಮಿಸ್ ಮಾಡ್ದಂತೆ ಪ್ರತಿಯೊಂದು ಮಕ್ಳ ಕೈಲೂ ನವೋದಯ ಎಕ್ಸಾಮ್ ಬರ್ಸಿ. ಅದಾದ್ಮೇಲೆ ಪುನಃ ಸೈನಿಕ್ ಸ್ಕೂಲ್ ಎಕ್ಸಾಮ್ ಅಂತ ಬರುತ್ತೆ, ಸೈನಿಕ್ ಸ್ಕೂಲ್ ಎಕ್ಸಾಮ್ ಅಂತ ಬರುತ್ತೆ, ಆಯ್ತಾ? ಪೂರ್ತಿ ರಾಜ್ಯದಲ್ಲಿ ನಾಲ್ಕು ಕಡೆ ಸೈನಿಕ್ ಸ್ಕೂಲ್ ಇದೆ. ಬೆಳಗಾವಿ, ಬಿಜಾಪುರ, ಮೈಸೂರು ಮತ್ತೆ ಕೊಡಗು, ನಾಲ್ಕು ಪೂರ್ತಿ ಕರ್ನಾಟಕ ಸ್ಟೇಟಲ್ಲಿ ನಾಲ್ಕು ಸೈನಿಕ್ ಸ್ಕೂಲ್ ಇದೆ. ಅದಕ್ಕೂ ಐದನೇ ಕ್ಲಾಸಲ್ಲಿ ಎಂಡಲ್ಲಿ ಎಕ್ಸಾಮ್ ಬರೀಬೋದು, ಆಯ್ತಾ? ಅದರಲ್ಲಿ ನಾಲ್ಕು ಸಬ್ಜೆಕ್ಟ್ ಇದೆ, maths, intelligence, language, general knowledge ಅಂತ. ಇದು ಯಾವ ರೀತಿ ಇದೆ ಅಂದ್ರೆ ಯು ಪಿ ಎಸ್ ಸಿ ಸಿಲೆಬಸ್ನ ಐದನೇ ಕ್ಲಾಸ್ ಮಕ್ಕಳು ಬುದ್ಧಿ ಸಾಮರ್ಥ್ಯಕ್ಕೆ ತಕ್ಕಂತೆ ಅದನ್ನ ರೆಡ್ಯೂಸ್ ಮಾಡಿ ಸಿಲೆಬಸ್ ರೆಡಿ ಮಾಡಿದ್ದಾರೆ. ಒಂದು ಸಲ ನೋಡಿ ಗೊತ್ತಾಗುತ್ತೆ, ಯು ಪಿ ಎಸ್ ಸಿ ಎಕ್ಸಾಮ್ನ ಐದನೇ ಕ್ಲಾಸ್ ಲೆವೆಲಲ್ಲಿ ಕೊಟ್ಟಂಗಿರುತ್ತೆ. ಆದ್ರಿಂದ ಐದನೇ ಕ್ಲಾಸ್ ಎಂಡಲ್ಲಿ ಫಸ್ಟ್ ನವೋದಯ ಎಕ್ಸಾಮ್ ಬರ್ಸಿ, ಅದಾದ್ಮೇಲೆ ಐದನೇ ಕ್ಲಾಸ್ ಎಂಡಲ್ಲಿ ಸೈನಿಕ್ ಸ್ಕೂಲ್ ಎಕ್ಸಾಮ್ ಬರ್ಸಿ. ಪುನಃ ಸೈನಿಕ್ ಸ್ಕೂಲ್ದು ಏನು ವಿಶೇಷತೆ ಅಂದ್ರೆ ಅದು ಎರಡು ಸಲ ಬರಿಬೋದು, ಆರನೇ ಕ್ಲಾಸ್ ಎಂಡಲ್ಲೂ ಬರಿಬೋದು, ಆಯ್ತಾ? ಐದನೇ ಕ್ಲಾಸ್ ಎಂಡಲ್ಲೂ ಸೈನಿಕ್ ಸ್ಕೂಲ್ ಎಕ್ಸಾಮ್ ಬರಿಬೋದು, ಆರನೇ ಕ್ಲಾಸ್ ಎಂಡಲ್ಲೂ ಸೈನಿಕ್ ಸ್ಕೂಲ್ ಎಕ್ಸಾಮ್ ಬರಿಬೋದು. ಮತ್ತೆ ನವೋದಯದ ಎಕ್ಸಾಮ್ಗೂ ಸೈನಿಕ್ ಸ್ಕೂಲ್ಗೂ ಏನು ಒಂದು ಅಡ್ವಾಂಟೇಜ್ ಅಂದ್ರೆ, ನವೋದಯ ಎಕ್ಸಾಮ್ ಅಲ್ಲಿ ಮಕ್ಕಳನ್ನ ಎಕ್ಸಾಮ್ ಅಟೆಂಡ್ ಮಾಡಿ ರಿಸಲ್ಟ್ ಬಂದ್ರೆ ಎಷ್ಟು ಮಾರ್ಕ್ಸ್ ತೆಗ್ದಿದ್ದೀರಿ ಅಂತ ಗೊತ್ತಾಗಲ್ಲ. ಅದೇನಕ್ಕೆ ಆ ರೀತಿ ಮಾಡ್ತಾರೋ ಈ ಅವಿವೇಕಿಗಳು ನನಗಂತೂ ಗೊತ್ತಿಲ್ಲ, ಆಯ್ತಾ? ಮಕ್ಕಳು ಕ್ವಾಲಿಫೈ ಆಗಿದ್ರೆ ಮಾತ್ರ ಎಂಬತ್ತು ಜನಕ್ಕೆ ಲೆಟ್ರ್ ಕೊಡ್ತಾರೆ, ಕ್ವಾಲಿಫೈ ಆಗಿಲ್ಲ ಅಂದ್ರೆ ಅವ್ರ ಹೆಸರು ಹಾಕಲ್ಲ. ಎಷ್ಟು ಮಾರ್ಕ್ಸ್ ಬಂದಿದ್ದಾರೆ, ಯಾವ ರೀತಿ ಪರ್ಫಾರ್ಮ್ ಮಾಡಿದ್ದಾರೆ ಅದು ಗೊತ್ತೇ ಆಗಲ್ಲ. ಸೈನಿಕ್ ಸ್ಕೂಲಲ್ಲಿ ಏನಿದೆ ಒಂದು ವಿಶೇಷ ಅಂದ್ರೆ, ಸೈನಿಕ್ ಸ್ಕೂಲ್ ಎಕ್ಸಾಮ್ ಏನು ಅಟೆಂಡ್ ಮಾಡಿದ್ರೆ minimum forty five percent fifty percent ಏನೋ ಒಂದಿದೆ, ಆಯ್ತಾ? ಮಕ್ಕಳನ್ನ ಕ್ವಾಲಿಫೈ ಆದ್ರೆ ಮಕ್ಕಳು ಕ್ವಾಲಿಫೈ ಆಗಿದ್ದಾರೆ ಅಂದ್ಬಿಟ್ಟು ನಿಮಗೆ ಸರ್ಟಿಫಿಕೇಟ್ ಕೊಡ್ತಾರೆ. ಸರ್ಟಿಫಿಕೇಟ್ ಅಂದ್ರೆ ಒಂದು ಇದು ಬರುತ್ತೆ, ಅಡ್ಮಿಷನ್ ಟಿಕೆಟ್ ತರ ಒಂದು ಫಾರ್ಮ್ ಬರುತ್ತೆ. ಮಕ್ಕಳನ್ನ ಕ್ವಾಲಿಫೈ ಆಗಿದ್ರೆ ಕ್ವಾಲಿಫೈ ಆಗಿದ್ರೆ ಎಷ್ಟು ಮಾರ್ಕ್ಸ್ ಬಂದಿದೆ ಅಂದ್ರೆ ಅಷ್ಟು ಮಾರ್ಕ್ಸ್ನ ನಿಮಗೆ ಒಂದು ಸಣ್ಣ ಸರ್ಟಿಫಿಕೇಟ್ ತರ ಬರುತ್ತೆ. ಇದು ಒಂದು ಅಡ್ವಾಂಟೇಜ್. ಮತ್ತೆ ಸೀಟು ಹೇಳಿದ್ನಲ್ಲ, ನಾಲ್ಕೇ ಸ್ಕೂಲ್ ಇರೋದ್ರಿಂದ ಮುನ್ನೂರ ಇಪ್ಪತ್ತು, ಎಂಟು ನಾಲ್ಕು ಮೂವತ್ತೆರಡು, ಮುನ್ನೂರ ಇಪ್ಪತ್ತು ಸೀಟ್ ಇದೆ. ಮುನ್ನೂರ ಇಪ್ಪತ್ತು ಮಕ್ಕಳಿಗೆ ಸೀಟ್ ಸಿಗುತ್ತೆ. ಬಾಕಿ ಮಕ್ಕಳು ಕ್ವಾಲಿಫೈ ಆಗಿರೋರಿಗೆ ಸೀಟ್ ಸಿಗಲ್ಲ. ಟಾಪ್ ತ್ರೀ ಟ್ವೆಂಟಿ ಮಕ್ಕಳು ಮಾತ್ರ ಸೀಟ್ ಸಿಗೋದು ಸೈನಿಕ್ ಸ್ಕೂಲಲ್ಲಿ, ಆಯ್ತಾ? ಇದೊಂದು ಅಡ್ವಾಂಟೇಜ್ ಇದೆ. ನಿಮ್ಗೆ ಅಲ್ಲಿ ಗೊತ್ತಾಗುತ್ತೆ ಮಕ್ಕಳು ಪರ್ಫಾರ್ಮೆನ್ಸು ನಿಮಗೆ ಸೈನಿಕ್ ಸ್ಕೂಲಲ್ಲಿ ಗೊತ್ತಾಗುತ್ತೆ. ಯಾಕಂದ್ರೆ ಅವರೇ ನಿಮಗೆ ರಿಸಲ್ಟ್ ಕೊಡ್ತಾರೆ, ಯಾವ್ಯಾವ ಸಬ್ಜೆಕ್ಟಲ್ಲಿ ಎಷ್ಟು ಮಾರ್ಕ್ಸ್ ತೆಗ್ದಿದೆ ಅಂತ ಗೊತ್ತಾಗ್ತಾರೆ.
ಇದು ಒಂದು ರೀತಿ ಹೇಳೋದಲ್ಲ, ಈ ಮಕ್ಕಳೇನಾರ ಇದರಲ್ಲಿ ಕ್ವಾಲಿಫೈ ಆಗ್ತಾ ಇದ್ದಾರೆ ಅಂದ್ರೆ ಮುಂದೊಂದಿನ U P S C exam qualify ಆಗ್ತಾರೆ ಅಂತ ಅರ್ಥ. ಆದ್ರಿಂದ ಮಿಸ್ ಮಾಡ್ದಂತೆ ಐದನೇ ಕ್ಲಾಸ್ ಎಂಡಲ್ಲಿ ಫಸ್ಟ್ ನವೋದಯ ಎಕ್ಸಾಮ್ ಬರ್ಸಿ, ಅದಾದ್ಮೇಲೆ ಐದನೇ ಕ್ಲಾಸ್ ಎಂಡಲ್ಲಿ ಐದನೇ ಕ್ಲಾಸ್ ಎಂಡಲ್ಲಿ ಸೈನಿಕ್ ಸ್ಕೂಲ್ ಎಕ್ಸಾಮ್ ಬರ್ಸಿ. ಪುನಃ ಮಕ್ಕಳು ಕ್ವಾಲಿಫೈ ಆಗ್ತಾರೋ ಬಿಡ್ತಾರೋ, ಸ್ಕೂಲ್ಗೆ ಹೋಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಪುನಃ ಆರನೇ ಕ್ಲಾಸ್ ಎಂಡಲ್ಲೂ ಸೈನಿಕ್ ಸ್ಕೂಲ್ ಎಕ್ಸಾಮ್ ಬರ್ಸ್ಬೋದು. ಎರಡು ಅಟೆಂಪ್ಟ್ ಇದೆ. ಪುನಃ ಆರನೇ ಕ್ಲಾಸ್ ಎಂಡಲ್ಲೂ ಸೈನಿಕ್ ಸ್ಕೂಲ್ ಎಕ್ಸಾಮ್ ಬರ್ಸ್ ಬರ್ಸ್ಬೋದು. ಅದರಿಂದ ಮಿಸ್ ಮಾಡ್ದಂತೆ ಆರನೇ ಕ್ಲಾಸ್ ಎಂಡಲ್ಲೂ ಸೈನಿಕ್ ಸ್ಕೂಲ್ ಎಕ್ಸಾಮ್ ಬರ್ಸಿ. ಅಕಸ್ಮಾತ್ ಮಕ್ಕಳೇನೋ ಸೆವೆಂಟಿ ಪರ್ಸೆಂಟ್ ಏನೋ ತೆಗೆದಿದ್ರೆ ಏಯ್ಟಿ ಪರ್ಸೆಂಟ್ ತೆಗಿಲಿ, ಏಯ್ಟಿ ಪರ್ಸೆಂಟ್ ತೆಗೆದ್ರೆ ನೈಂಟಿ ತೆಗಿಲಿ, ನೈಂಟಿ ತೆಗೆದ್ರೆ ಹಂಡ್ರೆಡ್ ಟ್ರೈ ಮಾಡಲಿ, ಆಯಿತಾ? ರ್ಯಾಂಕ್ ಒಂದು ಬರಬೇಕು, ಆ ರೀತಿ ಮೈಂಡ್ ಸೆಟ್ ಇರಬೇಕು. ಮಕ್ಕಳು ಮೈಂಡ್ ಸೆಟ್ನ ಆ ರೀತಿ ರೆಡಿ ಮಾಡಿ ಐದನೇ ಕ್ಲಾಸ್ ಎಂಡಲ್ಲೂ ಆರನೇ ಕ್ಲಾಸ್ ಎಂಡಲ್ಲಿ ಸೈನಿಕ್ ಸ್ಕೂಲ್ ಎಕ್ಸಾಮ್ ಬರ್ಸಿ. ಅದಾದಮೇಲೆ ಪುನಃ ಏಳನೇ ಕ್ಲಾಸ್ ಎಂಡಲ್ಲಿ, ಆಯಿತಾ? ಪುನಃ ಏಳನೇ ಕ್ಲಾಸ್ ಎಂಡಲ್ಲಿ ಆರ್ ಐ ಎಮ್ ಸಿ ಅಂತ ಬರುತ್ತೆ. ಆರ್ ಐ ಎಮ್ ಸಿ ಅಂದರೆ ರಾಷ್ಟ್ರೀಯ ಇಂಡಿಯನ್ ಮಿಲಿಟರಿ ಕಾಲೇಜ್ ಅಂತ, ಆಯಿತಾ? ಪುನಃ ಏಳನೇ ಕ್ಲಾಸ್ ಎಂಡಲ್ಲಿ ಆರ್ ಐ ಎಮ್ ಸಿ ರಾಷ್ಟ್ರೀಯ ಇಂಡಿಯನ್ ಮಿಲಿಟರಿ ಕಾಲೇಜ್ ಅಂತ ಒಂದು ಎಕ್ಸಾಮ್ ಬರುತ್ತೆ. ಅದು ಪೂರ್ತಿ ದೇಶದಲ್ಲಿ ಒಂದೇ ಸ್ಕೂಲ್ ಇರೋದು, ಡೆಹ್ರಾಡೂನಲ್ಲಿದೆ, ಆಯಿತಾ? ಪೂರ್ತಿ ದೇಶದಲ್ಲಿ ಒಂದೇ ಒಂದು ಸ್ಕೂಲ್ ಇದೆ, ಅದು ಡೆಹ್ರಾಡೂನಲ್ಲಿದೆ. ಅದಕ್ಕೂ ಮಿಸ್ ಮಾಡ್ದಂತೆ ಎಕ್ಸಾಮ್ ಬರ್ಸಿ, ಆಯಿತಾ? ನಿಜವಾದ ಸ್ಕೂಲಿಂಗ್ ಸಿಸ್ಟಮ್ ಅಂದರೆ ಅದು ಡೆಹ್ರಾಡೂನಲ್ಲಿ ಇದೆಯಲ್ಲ ಆರ್ ಐ ಎಮ್ ಸಿ ರಾಷ್ಟ್ರೀಯ ಇಂಡಿಯನ್ ಮಿಲಿಟರಿ ಕಾಲೇಜು, ಅದು ನಿಜವಾದ ಸ್ಕೂಲ್. ಅದು ಬಿಟ್ಟರೆ ಇದು ಸೈನಿಕ್ ಸ್ಕೂಲು ನಾಲ್ಕು ಹೇಳಿದ್ನಲ್ಲ, ಬೆಳಗಾವಿ, ಬಿಜಾಪುರ, ಕೊಡಗು ಮತ್ತು ಮೈಸೂರು, ಅವು ನಿಜವಾದ ಸ್ಕೂಲ್ ಸಿಸ್ಟಮ್ ಅಂತ. ಅದು ಬಿಟ್ಟರೆ ನವೋದಯ ಸ್ಕೂಲ್ ಇದೆ, ಆಯಿತಾ? ನವೋದಯ ಸ್ಕೂಲು ಒಂದು ಸ್ಕೂಲು ಅಂತ ಹೇಳ್ಬೋದು ಅವನ್ನೆಲ್ಲ. ಇವೆಲ್ಲ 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 ಪ್ರೈವೇಟ್ ಸ್ಕೂಲ್ಗಳು, ಈ ಗೌರ್ಮೆಂಟ್ ಸ್ಕೂಲ್ಗಳು, ಮೊರಾರ್ಜಿ ಸ್ಕೂಲ್ ಎಲ್ಲ ಇವೆಲ್ಲ ಸೆಕೆಂಡ್ ಗ್ರೇಡ್ ಸ್ಕೂಲ್ ಅಂತ ಹೇಳ್ಬೋದು. ಒಂದು ರೀತಿ ಇದನ್ನ ನೇರವಾಗಿ ಪೋಲ್ಟ್ರಿ ಫಾರ್ಮ್ ಅಂತಾರಲ್ಲ, ಕುರಿ ಕೋಳಿ ಸಾಕಾಣಿಕಾ ಕೇಂದ್ರ ಅಂತ ಹೇಳ್ಬೋದು, ಆಯಿತಾ? ಅದರಿಂದ ಇವನ್ನೆಲ್ಲ ಇಗ್ನೋರ್ ಮಾಡಿ. ಸ್ಟೇಟ್ ಗೌರ್ಮೆಂಟ್ ಏನಿದೆ ಮೊರಾರ್ಜಿ ಸ್ಕೂಲು ಮತ್ತು ಗೌರ್ಮೆಂಟ್ ಸ್ಕೂಲು, ಈ ಪ್ರೈವೇಟ್ ಸ್ಕೂಲ್ಗೆಲ್ಲ ಇಗ್ನೋರ್ ಮಾಡಿ ಅವ್ರು ಕೊಡೋ ಮಾರ್ಕ್ಸ್ ಎಲ್ಲ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ನೀವು ನವೋದಯ ಸ್ಕೂಲ್ ಎಕ್ಸಾಮ್ ಬರ್ಸಿ ಐದನೇ ಕ್ಲಾಸಲ್ಲಿ, ಪುನಃ ಐದನೇ ಕ್ಲಾಸ್ ಎಂಡಲ್ಲಿ ಸೈನಿಕ್ ಸ್ಕೂಲ್ ಎಕ್ಸಾಮ್ ಬರ್ಸಿ, ಪುನಃ ಆರನೇ ಕ್ಲಾಸ್ ಎಂಡಲ್ಲಿ ಆರನೇ ಕ್ಲಾಸ್ ಎಂಡಲ್ಲಿ ಸೈನಿಕ್ ಸ್ಕೂಲ್ ಎಕ್ಸಾಮ್ ಬರ್ಸಿ, ಪುನಃ ಏಳನೇ ಕ್ಲಾಸ್ ಏಳನೇ ಕ್ಲಾಸ್ ಎಂಡಲ್ಲಿ ಆರ್ ಐ ಎಮ್ ಸಿ ರಾಷ್ಟ್ರೀಯ ಇಂಡಿಯನ್ ಮಿಲಿಟರಿ ಕಾಲೇಜ್ ಇದ್ರ ಎಕ್ಸಾಮ್ ಬರ್ಸಿ. ಅದಾದಮೇಲೆ ಹೈಸ್ಕೂಲ್ ಬಂದ ತಕ್ಷಣ ಎಂಟನೇ ಕ್ಲಾಸಲ್ಲಿ ಪುನಃ ಸೈನಿಕ್ ಸ್ಕೂಲ್ ಎಕ್ಸಾಮ್ ಬರ್ಸ್ಬೋದು, ಆಯಿತಾ? ಅದ್ರ ವಿಶೇಷತೆ ಇದೆ ನೋಡಿ. ಸೈನಿಕ್ ಸ್ಕೂಲ್ ಎಕ್ಸಾಮ್ನ ಎಂಟನೇ ಕ್ಲಾಸ್ ಎಂಡಲ್ಲೂ ಬರೀಬೋದು. ಒಂದು ಸ್ವಲ್ಪ ಸಿಲೆಬಸ್ ಜಾಸ್ತಿ ಇರುತ್ತೆ. ಫಸ್ಟ್ ನಾಲ್ಕು ಸಬ್ಜೆಕ್ಟ್ ಇರುತ್ತೆ, ಹೈಸ್ಕೂಲ್ ಬಂದರೆ ಐದು ಸಬ್ಜೆಕ್ಟ್ ಇರುತ್ತೆ. ಅದು ಒಂದು ರೀತಿ ಹೇಳಿದ್ನಲ್ಲ already U P S C exam ಏನಿದೆ ಸೇಮ್ ಅದೇ ಎಕ್ಸಾಮ್ನ ಸ್ಕೇಲ್ ಡೌನ್ ಮಾಡಿಬಿಟ್ಟು ಎಂಟನೇ ಕ್ಲಾಸ್ ಮಕ್ಕಳು ಲೆವೆಲ್ಗೆ ತಕ್ಕಂತೆ ಇದೆ, ಆಯಿತಾ? ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. ಪುನಃ ಎಂಟನೇ ಕ್ಲಾಸ್ ಎಂಡಲ್ಲೂ ಸೈನಿಕ್ ಸ್ಕೂಲ್ನ ಮಿಸ್ ಮಾಡಿದಂತೆ ಎಕ್ಸಾಮ್ ಬರ್ಸಿ, ಆಯಿತಾ? ನೆಕ್ಸ್ಟ್ ಪುನಃ ಒಂಬತ್ತನೇ ಕ್ಲಾಸ್ಗೆ ಆಲ್ರೆಡಿ ಹೇಳಿದ್ನಲ್ಲ, ಸೈನಿಕ್ ಸ್ಕೂಲ್ನ ಎರಡು ಅಟೆಂಪ್ಟಲ್ಲಿ ಬರೀಬೋದು. ಒಂಬತ್ತನೇ ಕ್ಲಾಸ್ ಕ್ವಾಲಿಫೈ ಆಗಲಿ ಬಿಡಲಿ, ಮಾರ್ಕ್ಸ್ ಎಷ್ಟೇ ಬರಲಿ, ಆಯಿತಾ? ಈಗ ಅರವತ್ತು ಪರ್ಸೆಂಟ್ ತೆಗೆದಿದ್ರೆ ನೆಕ್ಸ್ಟ್ ಸೆವೆಂಟಿ, ಸೆವೆಂಟಿ ಇದ್ರೆ ಏಯ್ಟಿ, ಏಯ್ಟಿ ಇದ್ರೆ ನೈಂಟಿ, ನೈಂಟಿ ಇದ್ರೆ ಹಂಡ್ರೆಡ್, ಈ ರೀತಿ ಟಾರ್ಗೆಟ್ ಮಾಡಲಿ. ಪುನಃ ನೈನ್ತಲ್ಲೂ ಸೈನಿಕ್ ಸ್ಕೂಲ್ ಎಕ್ಸಾಮ್ನ ಮಿಸ್ ಮಾಡ್ದಂತೆ ಬರ್ಸಿ. ಅದಾದಮೇಲೆ ಟೆಂತ್ ಹೋಗ್ತಾರೆ. ಟೆಂತು ಬಿಟ್ಬಿಡಿ, ಮಕ್ಕಳು ಫ್ರೀ ಆಗಿರಲಿ.
ಮೊದಲು N T S C exam ಅಂತ ಬರ್ತಾಯಿತ್ತು. ಅದು ಈಗ ಅತಿ- ಅದೇನೋ ಅಪ್ಲಿಕೇಶನ್ ಬಿಡ್ತಲ್ಲ, ಲಾಸ್ಟ್ ಇಯರ್ ಎಕ್ಸಾಮ್ ನಡೀತೋ ಇಲ್ವೋ ಗೊತ್ತಿಲ್ಲ. ಇನ್ ಕೇಸ್ ಆ ಥರ ಇದ್ದರೆ N T S C exam ಬರ್ಸಿ. ಎಸ್ ಎಲ್ ಸಿ ಇದಿದೆಯಲ್ಲ, ಸ್ಟೇಟು ಮತ್ತು ಸೆಂಟ್ರಲ್ ಬೋರ್ಡು, ಆ ಎಕ್ಸಾಮ್ ಬರ್ಸಿ. ಅದ್ರ ಜೊತೆಲೇ ಎನ್ ಟಿ ಎಸ್ ಸಿ ಏನಾರ ಎಕ್ಸಾಮ್ ಇದ್ದರೆ ಅದನ್ನು ಬರ್ಸಿ. ಅದಾದಮೇಲೆ ಫಸ್ಟ್ ಪಿ ಸಿ ಬರ್ತಾರೆ. ಫಸ್ಟ್ ಪಿ ಸಿ ಅವ್ರು ಯಾವ ಸಬ್ಜೆಕ್ಟ್ ಯಾವ ಕೋ ಯಾವುದಾದ್ರು ಯಾವ ಸ್ಟ್ರೀಮಿಗೆ ಜಾಯ್ನ್ ಆಗ್ತಾರೋ ಜಾಯ್ನ್ ಆಗಲಿ, ಆಯಿತಾ? ಅವ್ರು ಏನಾರ ಸೈನ್ಸಲ್ಲಿ ಏನಾರ ಜಾಯ್ನ್ ಆದರೆ, ಸೈನ್ಸ್ ಸ್ಟ್ರೀಮ್ಗೆ ಏನಾರ ಜಾಯ್ನ್ ಆದರೆ P C M P P C M C ಅವ್ರಿಗೆ ಕೆ ವಿ ಪಿ ವೈ ಅಂತ ಟ್ವೆಲ್ತಲ್ಲಿ ಬರುತ್ತೆ, ಆಯಿತಾ? ಟ್ವೆಲ್ತ್ ಎಂಡಲ್ಲಿ ಒಂದು ಎಕ್ಸಾಮ್ ಬರುತ್ತೆ ಕೆ ವಿ ಪಿ ವೈ ಅಂದ್ಬಿಟ್ಟು. ಆ ಎಕ್ಸಾಮ್ ಬರ್ಸಿ. ಆ ಎಕ್ಸಾಮ್ ಏನಾರು ಪಾಸ್ ಆದರೆ ಮಕ್ಕಳಿಗೆ ತಿಂಗ್ ಪ್ರತಿ ತಿಂಗಳು ಸಂಬಳದ ಥರ ಸ್ಕಾಲರ್ಶಿಪ್ ಕೊಡ್ತಾರೆ, ಆಯಿತಾ? ಅದು ಡಿಗ್ರಿ ಪಿ ಎಚ್ ಡಿ ಮುಗಿಯೋ ತನಕ ಸ್ಕಾಲರ್ಶಿಪ್ ಕೊಡ್ತಾರೆ. ಅದಕ್ಕೋಸ್ಕರ ಮಿಸ್ ಮಾಡದಂತೆ ಹನ್ನೆರಡನೇ ಕ್ಲಾಸ್ ಅಂದರೆ ಟ್ವೆಲ್ತ್ ಎಂಡಲ್ಲಿ ಪಿ ಸಿ ಎಮ್ ಏನಾರು ತೊಗೊಂಡಿದ್ರೆ ಕೆ ವಿ ಪಿ ವೈ ಅಂತ ಎಕ್ಸಾಮ್ ಬರುತ್ತೆ, ಅದನ್ನು ಬರ್ಸಿ, ಆಯಿತಾ? ಅದಾದ್ಮೇಲೆ ಇನ್ನೊಂದು ಹೇಳ್ತೀನಿ, ಈಗ ಕೆಲ್ಸಕ್ಕೆ ಬರ್ತೀನಿ, ಆಯಿತಾ? ಬರೀ ಈಗೆಲ್ಲ ಸ್ಕೂಲ್ ಎಕ್ಸಾಮೇ ಆಯಿತು. ಟ್ವೆಲ್ತ್ ಗ್ರೇಡ್ ಆದಮೇಲೆ ಒಂದು ಇದು ಬರುತ್ತೆ, S S C C H S L ಅಂತ, ಆಯಿತಾ? ಏನದು ಟ್ವೆಲ್ತ್ ಪಿ ಯು ಸಿ ಅಥವಾ ಪಿ ಯು ಸಿ ಅಂತ ಸ್ಟೇಟ್ ಬೋರ್ಡ್ ಹೇಳ್ತಾರೆ. ಪಿ ಯು ಸಿ ಅಥವಾ ಹದಿನೆಂಟನೇ ಕ್ಲಾಸ್ ಲೆವೆಲಲ್ಲಿ ಅಂದರೆ ಪಿ ಯು ಸಿ ಪಾಸ್ ಆಗಿರೋ ಮಕ್ಕಳು ಮತ್ತು ಟ್ವೆಲ್ತ್ ಗ್ರೇಡ್ ಪಾಸ್ ಆಗಿರೋ ಮಕ್ಕಳು ಈ ಎಕ್ಸಾಮ್ನ ಬರೆಯೋದು. ಏನು S S C C H S L ಅಂದ್ಬಿಟ್ಟು, ಆಯಿತಾ? ಆ ಎಕ್ಸಾಮ್ ಏನಾರ ಬರ್ದು ಏನಾರ ಕ್ವಾಲಿಫೈ ಆದರೆ ಅದ್ರಲ್ಲಿ tier one, tier two, tier three ಅಂತ ಇದೆ. ಆ ಎಕ್ಸಾಮ್ ಏನಾರ ಪಾಸ್ ಆದರೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಜಾಬ್ ಸಿಗುತ್ತೆ ಮಕ್ಕಳಿಗೆ, ಆಯಿತಾ? ನೋಡಿ, ಸೆಕೆಂಡ್ ಪಿ ಯು ಸಿ ಮುಗಿತಾ ಇದ್ದಂಗೆ ಬೇಕು ಅನ್ನೋ ನೀವು ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡಬೇಕು, ಟ್ರೈ ಮಾಡ್ಬೋದು. ಬೇಕು ಅನ್ನೋ ನೀವು ಗೌರ್ಮೆಂಟ್ ಜಾಬ್ ಹೊರಟೋಗ್ಬೋದು. ಅದು ನನಗೆ ಓದೋದು ಸಾಕು, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂದರೆ, ಗೌರ್ಮೆಂಟ್ ಕೆಲಸಕ್ಕೆ ಹೋಗ್ತೀನಿ ಅಂದರೆ, ಸೆಕೆಂಡ್ ಪಿ ಯು ಸಿ ಲೆವೆಲಲ್ಲಿ ಒಂದು ರೂಪಾಯಿ ಲಂಚ ಇಲ್ಲದಂತೆ, ಆಯಿತಾ, ಕಾಂಪಿಟೇಟಿವ್ ಎಕ್ಸಾಮ್ ಬರೆದು, ಹೇಳಿದ್ನಲ್ಲ S S C C H S L ಅಂದ್ಬಿಟ್ಟು ಒಂದು ಬರುತ್ತೆ, ಆಯಿತಾ? ಆ ಎಕ್ಸಾಮ್ ಬರೆದು ನೀವು central government group B, group C ಜಾಬ್ಗೆ ಹೋಗ್ಬೋದು, ಆಯಿತಾ? ಇದು ಮಾಡಿ ಒಂದು ಅರ್ಧ ಒಂದು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಅದು S S C C H S L exam ಬರೆದು ಕ್ವಾಲಿಫೈ ಆಗಿದ್ದೀರಾ ಅಂದ್ಬಿಟ್ಟು. ಹಂಗನ್ಬಿಟ್ಟು ಸುಮ್ಮನೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಹೊರಟ್ಗಿಟ್ಟು ಹೋದಿರಾ? ಬೇಡ. ನೀವು ಆ ಎಕ್ಸಾಮ್ ಪಾಸ್ ಆಗಿದ್ದೀರಾ ಅಂದರೆ ನಿಮಗೆ U P S C exam crack ಮಾಡೋ ಕೆಪಾಸಿಟಿ ಇದೆ ಅಂತ ಅರ್ಥ ಆಯ್ತಾ? ನೀವು S S C C H S L exam ಬರ್ತಿದ್ವಿ, job ಸಿಕ್ಬಿಡ್ತು ಸೆಂಟ್ರಲ್ ಗೌರ್ಮೆಂಟ್ ಅಂದ್ಬಿಟ್ಟು ಓಡ್ಗಿಟ್ಬಿಟ್ಟಿರಾ, ಆಯಿತಾ? ನೀವು ಟ್ವೆಲ್ತ್ ಹನ್ನೆರಡನೇ ಕ್ಲಾಸ್ ಲೆವೆಲಲ್ಲಿ ಅದು ಆ ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ಗೌರ್ಮೆಂಟ್ ಜಾಬ್ ತೊಗೊಂಡಿದ್ದೀರಾ ಅಂದರೆ ನಿಮ್ಮ ಮುಂದೆ U P S C exam ಬರೆದು I A S I P S officer ಆಗೋ ಕೆಪಾಸಿಟಿ ಇದೆ ಅಂತ ಅರ್ಥ. ನಿಮಗೆ ಆ ಕೆಪಾಸಿಟಿ ನಿಮ್ಮಲ್ಲಿ ಇದೆ ಅಂತ ಅರ್ಥ. ಆದ್ರಿಂದ ನೀವೇನು ಮಾಡಿ, ನೆಕ್ಸ್ಟ್ ಡಿಗ್ರಿ ಜಾಯ್ನ್ ಆಗಿ. ಡಿಗ್ರಿ ಜಾಯ್ನ್ ಆಗ್ಬಿಟ್ಟು ಯಾವ್ದಾರ B A, B S C, L L B, engineering, medical ಯಾವ್ದಾರ ಡಿಗ್ರಿ ಜಾಯ್ನ್ ಆಗಿ. ಜಾಯ್ನ್ ಆದ ತಕ್ಷಣ ಬೆಳಿಗ್ಗೆ ಒಂದೂವರೆ ಗಂಟೆ ಬೆಳಿಗ್ಗೆ ಒಂದೂವರೆ ಗಂಟೆ U P S C prelims, U P S C ಮೇನ್ಸ್ಗೆ ರೆಡಿಯಾಗಿ, ಆಯಿತಾ? ಕೆಲವೊಂದು ಡಿಗ್ರಿ ಮೂರು ವರ್ಷ ಇರುತ್ತೆ, ನಾಲ್ಕು ವರ್ಷ ಇರುತ್ತೆ, ಐದು ವರ್ಷ ಇರುತ್ತೆ, ಎಷ್ಟು ವರ್ಷನಾರ ಇರಲಿ, ಬೆಳಿಗ್ಗೆ ಒಂದೂವರೆ ಗಂಟೆ ಏನಿದೆ ಅದಕ್ಕೆ ಯು ಪಿ ಎಸ್ ಸಿ ಎಕ್ಸಾಮ್ಗೆ ರೆಡಿಯಾಗಿ. ಸಾಯಂಕಾಲ ಏನಿರುತ್ತೆ ಆ ಟೈಮೆಲ್ಲ ನೀವು ಯಾವ ಡಿಗ್ರಿ ಓದ್ತಾ ಇರ್ತೀರೋ ಆ ಸಬ್ಜೆಕ್ಟ್ಗೆ ಅದಕ್ಕೋಸ್ಕರ ಮೀಸಲಿಡಿ. ಬೆಳಿಗ್ಗೆ ಮಾತ್ರ ಒಂದೂವರೆ ಗಂಟೆ, ಆಯಿತಾ? ಒಂದೂವರೆ ಗಂಟೆ ಅಥವಾ ಎರಡು ಗಂಟೆ ಯು ಪಿ ಎಸ್ ಸಿ ಎಕ್ಸಾಮ್ಗೆ ರೆಡಿಯಾಗಿ. ಈ ಪ್ರೊಸೀಜರ್, ಈ ಫಾರ್ಮುಲಾ ಅಥವಾ ಈ ಟೈಮ್ ಟೇಬಲ್ ಏನಾದ್ರು ನೀವೇನಾದ್ರು ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಫೈನಲಲ್ಲಿ ಫೈನಲ್ ಇಯರ್ ಓದ್ಬೇಕಾದ್ರೆ ನೀವು U P S C prelim pass ಆಗಿರ್ತೀರ. ಅದಾದ ಆರು ತಿಂಗಳು ಅಥವಾ ಫೈನಲ್ ಇಯರ್ ಮುಗಿತಾ ಇದ್ದಂಗೆ ನೀವು U P S C exam crack ಮಾಡಿ I A S, I P S officer ಆಗಿರ್ತಾರೆ, ಆಯಿತಾ? ಇದೇ ಇಂಟೆನ್ಷನ್ ಮೇಲೆ ನಾನು ಯು ಪಿ ಎಸ್ ಯಾವುದಾದ್ರು ನವೋದಯ ಪ್ರಿಲಿಮ್ಸ್ ಅಂದ್ಬಿಟ್ಟು ಮೂರನೇ ಕ್ಲಾಸ್ ಮಕ್ಕಳು ಲೆವೆಲ್ಗೆ ಶುರು ಮಾಡಿದ್ದೆ, ಆಯಿತಾ? ಸೇಮ್ ಇದೇ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಮೂರನೇ ಕ್ಲಾಸ್ ಮಕ್ಕಳು ಲೆವೆಲ್ಗೆ ನವೋದಯ ಪ್ರಿಲಿಮ್ಸ್ ಅಂತ ಶುರು ಮಾಡಿದ್ದೆ. ಅದಾದಮೇಲೆ ನವೋದಯ ಮೇನ್ಸ್, ಅದಾದಮೇಲೆ ಸೈನಿಕ್ ಸ್ಕೂಲ್. ಈಗ ಏನು ಹೇಳಿದೆ ಪ್ರೊಸೀಜರ್, ಅದನ್ನು ಜಸ್ಟ್ ಫಾಲೋ ಮಾಡಿ, ಆಯಿತಾ? ಇನ್ನು ಹದಿನೈದು ಇಪ್ಪತ್ತು ವರ್ಷದಲ್ಲಿ, ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ, ಇನ್ನು ಹದಿನೈದು ಇಪ್ಪತ್ತು ವರ್ಷದಲ್ಲಿ ಕರ್ನಾಟಕ ರಾಜ್ಯದಿಂದ fifty percent U P S C U P S C exam pass ಆಗಿರೋನ್ನ export ಮಾಡ್ಬೋದು, ಆಯಿತಾ? U P S C result ಏನಾರು ಬಂದರೆ after twenty five after fifteen ಅಥವಾ twenty years U P S C result ಏನಾರು ಬಂದರೆ ಅದ್ರಲ್ಲಿ ಪಾಸ್ ಆಗಿರೋ ಫಿಫ್ಟಿ ಪರ್ಸೆಂಟ್ ಕರ್ನಾಟಕದಿಂದ ಹೋಗಿರ್ತಾರೆ. ಜಸ್ಟ್ ಇವತ್ತಿನಿಂದ ನಾವೇನಾದ್ರು ಈ ಪ್ರೊಸೀಜರ್ ಏನೋ ಫಾಲೋ ಮಾಡಿದ್ರೆ ಹದಿನೈದು ಇಪ್ಪತ್ತು ವರ್ಷ ಬಿಟ್ಕೊಂಡು U P S C result ಬಂದರೆ ಅಲ್ಲಿ ಪಾಸ್ ಆಗಿರೋ ಫಿಫ್ಟಿ ಪರ್ಸೆಂಟ್ ಒಂದು ಸ್ಟೇಟಿಂದ ಬರುತ್ತೆ, ಅದು ಕರ್ನಾಟಕ ಆಗಿರುತ್ತೆ.